ಸ್ವಾಗತಂ ಸುಸ್ವಾಗತಂ.
ಇವಾಗ ನಿಜಾಮಾಬಾದ್ ದಾಟಿದೆ ನೋಡ್ ಗುರು, ಬೈಪಾಸು ಸಿಂಗಲ್ ರೋಡ್ ಅನ್ಸುತ್ತೆ ಮೋಸ್ಟ್ಲಿ. ಗೂಗಲ್ ಅಕ್ಕ ಮೋಸ್ಟ್ಲಿ. ಸೈಡಿಗೆ ಹೋಗ್ಗುರು, ರೋಡ್ ತುಂಬಾ ನಿಂತ್ಕೊಂಬೇಡ. ಯಾಕೋ ನೆಗಡಿ ಆದಂಗ ಆಗ್ಬಿಟ್ಟತೆ. ಬೈಪಾಸ್ ರೋಡ್ ನೋಡ್ ಗುರು, ಫ್ಲೈಓವರ್ ಮಾಡಿ ಕೈ ಬಿಟ್ಟಿದ್ದಾರೆ, ಫ್ಲೈಓವರ್ ಮಾಡಿ ಕೈ ಬಿಟ್ಟಿದ್ದಾರೆ. ಇದ್ರಾಗ ನಾವೆಲ್ಲಿ ಹೋಗ್ಬೇಕು? ಫ್ಲೈಓವರ್ ಹತ್ರ ಹೋಗ್ಬೇಕಾ, ಲೆಫ್ಟಿಗೆ ಹೋಗ್ಬೇಕಾ? ರೋಡ ಇಲ್ಲ, ಯಾವ್ದೋ ಕೆರೆ ಬೇರೆ ಐತಿ ಇಲ್ಲಿ. ಹ್ಮ್ ಎಮ್ಮೆ ಬಂದ್ಬಿಟ್ಟು ಕೊಂಡ್ರು ಗುರು. ಇದೆ ನೋಡಿ, ಇದೇ ನದಿನೇ ಅಲ್ಲಿ ದೇಗ್ಲೂರ್ ಹತ್ರ ಎಲ್ಲ ಇದಾಗಿರೋದು. ಮೊನ್ನೆ ಗುರು ನೀರು ಎಲ್ಲೆಲ್ಲಿ ನುಗ್ಗಿದಾವ ಅಂದ್ರೆ ಅಲ್ಲಿ ತೋಟ ಕಾಣ್ತಿದೆ ನೋಡಿ, ಅದ್ರಾಗೆಲ್ಲ ನುಗ್ಗಿದಾವೆ. ಇಲ್ಲಿ ಒಳಗಡೆ ಒಂದ್ ದೇವಸ್ಥಾನ ಐತೆ, ಅದನ್ನು ಮುಳುಗಿ ಹೋಗೈತಂತೆ. ನೀರ್ ಹೋಗಿರೋದೆಲ್ಲ ಗುರ್ತು ಕಾಣ್ತಿದೆ ನೋಡಿ, ಎಷ್ಟು ಫುಲ್ ನೀರು ನೋಡಿ ಗುರು. ಫೈನಲ್ ಈ ಕಡೆ ರೋಡಿಗೆ ಬಂದೆ ನಿಜಾಮಾಬಾದಿಂದ ಇಲ್ಲಿಗೆ. ಅಂದ್ರೆ ರೋಡ್ ಚೆನ್ನಾಗಿತ್ತು ತೆಲಂಗಾಣದಾಗೆಲ್ಲ. ಮಹಾರಾಷ್ಟ್ರಕ್ಕೆ ಬಂದ್ವಿ ಬಂದ್ವಿ ಏನ್ ಕಿತ್ತೋಗಿತ್ತು ಅಂತೀರ. ರೋಡು ರೋಡ್ ಚೆನ್ನಾಗೈತೆ, ಆದ್ರೆ ಲೆವೆಲ್ ಇಲ್ಲ ರೋಡು. ಗಾಡಿ ಮನೆಗ್ ಮನೆಗೆ ಎದ್ದೇಳೋದು, ರೋಲ್ ಆಗೋದು. ಇವಾಗ ಬಂದ್ವಿ ನೋಡಿ, ಇಲ್ಲಿಂದ ಐವತ್ ಕಿಲೋಮೀಟರ್ ಐತೆ. ಆ ರೋಡ್ನಾಗನು ಟೋಲ್ ಐತೆ ಗುರು, ಕ್ಯಾಶ್ ಟೋಲ್ ಕಲ್ಯಾಣ ಅಂತೇಳಿ. ಇವಾಗ ಈ ರೋಡ್ನಾಗ ಒಂದ್ ಸಿಗ್ತತೆ, ಅದೇನ್ ಫಾಸ್ಟ್ಯಾಗ್ ಐತಾ ಕ್ಯಾಶ್ ಐತಾ ಗೊತ್ತಿಲ್ಲ. ಅವ್ನಿಗೆ ಕೇಳಿದ್ರೆ ಅಲ್ಲಿ ಹಿಂದೆ ಟೋಲ್ನಾಗೆ ಅಲ್ಲಿ ಫಾಸ್ಟ್ ಆಗಿರೋದು ಹೋಗಿ ಆ ಕಡೆ ಟೋಲ್ನಾಗ ಅಂದ. ಯಾರೋ ಟ್ರ್ಯಾಕ್ಟರ್ ಸೆಂಟ್ರಿಗೆ ಹೋಗ್ತಾನ ಅಲ್ಲಿ ಗುರು, ಸೈಡಿಗೆ ಹೋಗ್ದಂಗೆ. ಏನ್ ಮಾಡ್ತೀವಿ ಬಿಡ್ರಿ, ನಮ್ಗೆ ಬೇಜಾರಾಗ್ಬಿಟ್ಟೈತೆ ಅತ್ಲಾಗೆ. ಇಲ್ಲಿಂದ ರೋಡ್ ಚೆನ್ನಾಗಿದ್ದಂಗ ಐತ್ ಗುರು. ಈ ರೋಡ್ನಾಗ ಬರ್ದ ಬಾಳ ದಿವಸ ಆಗೈತ್. ನಾವು ನಾವ್ ಆಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿ ಬರ್ಬೇಕಾಗಿತ್ತು. ಅಲ್ಲಿ ದೇಗ್ಲೂರ್ ಹತ್ರ ಸಿಂಗಲ್ ಬಿಡ್ದು ಹೋಗಿ ಹಿಂಗಾಗಿರೋದು. ಈ ಎಲ್ಲ ಡೈವರ್ಷನ್ ಅಲ್ಲೇ ಮಾಡಿದ್ದಾರೆ, ಗಾಡಿಗಳೆಲ್ಲ ಆ ಕಡೆ ಡೈವರ್ಟ್ ಮಾಡಿದಾರೆ ನೋಡಿ. ಈ ಕಡೆಯಿಂದ ಫೋರ್ ಲೈನು ಇನ್ನೊಂದ್ ನಲ್ವತ್ ಕಿಲೋಮೀಟರ್ ಐತೆ ನಾಂದೇಡು. ಇನ್ನೊಂದ್ ಮುಕ್ಕಾಲ್ ಗಂಟೆ ಒಂದ್ ಗಂಟೆಗೆ ರೀಚ್ ಆಗ್ಬಿಡ್ತೀವಿ. ಹಂಸಿಲ್ದಂಗಿದ್ರೆ ಸಾಕು ಈ ರೋಡ್ನಾಗ ನೋಡಿ. ಬನ್ನಿ ಮುಂದೆ ಹೋಗಿ ಎಲ್ಲ ಗ್ರೀಸ್ ಹೊಡ್ಯಕ್ ನಿಲ್ಸ್ಬೇಕು, ಸಿಗೋಣ. ಆರನ್ ಬೇರೆ ಬರ್ತಿಲ್ಲ ಗುರು, ದರಿದ್ರ ಊರ್ ಗುರು ನಿಜಾಮಾಬಾದ್. ಒಂದ್ ಆಟೋಮೊಬೈಲ್ ಸಿಗ್ಲಿಲ್ಲ, ಒಂದ್ ಪೀಸ್ ತಗೊಂಡ್ ಹಾಕೋಣ ಅಂದ್ರ ಆರನ್ಗೆ. ಈ ಆರನ್ಯಾಗ ಯಾರು ಮಿಸ್ಗಾಡೋದಿಲ್ಲ. ಯಾವ್ದೋ ಗುರು ಇದು, ಎಮ್ಮೆ ಸೆಂಟರ್ ರೋಡಿಗೆ ಬಂದ್ಬಿಡ್ತಿದ್ದು. ಈ ವಾರ ನೋಡಿದ್ರೆ ಒಬ್ಬೊಬ್ರು ಮಿಸ್ಗಾಡೋದಿಲ್ಲ ಗುರು. ಅಲ್ಲಿ ಹೋಗಿ ಆಟೋಮೊಬೈಲ್ಸು ಅಲ್ಲಿ ನಾಂದೇಡ್ ಬೈಪಾಸ್ನಾಗ ಇದಾವೆ, ಅಲ್ಲೇ ತಗೊಂಬಕ್ ನೋಡಿ. ಬನ್ನಿ ಹೋಗಿ ಅಲ್ಲಿ ಗ್ರೀಸ್ ಹೊಡ್ಯಕ್ ನಿಲ್ಸಿ ಸಿಗಮ್ಮ ಇವರು. ಇವಾಗ ಅಲ್ಲಿ ಗ್ರೀಸ್ ಹೊಡ್ಸ್ಕೊಂಡ್ವಿ, ಡೀಸೆಲ್ ಹಾಕ್ಸ್ಕೊಂಡು ಏರ್ ಫಿಲ್ಟರ್ ಕ್ಲೀನ್ ಮಾಡಿಸಿದ್ವಿ, ಟೈರ್ ಎಲ್ಲ ಕ್ಲೀನಾಗಿ ಚೆಕ್ ಮಾಡ್ಕೊಂಡ್ವಿ. ನಂದೊಂದು ವಾಲ್ಪಿನ್ ಲೂಸ್ ಆಗಿ ಅಲ್ಲ ಇದು ಡಮ್ಮಿ ಟೈರಿಂದು ಗಾಳಿ ಹೋಗೋದು, ಅದನ್ನ ಟೈಟ್ ಮಾಡಿಸ್ಕೊಂಡು ಹೋಗ್ತಾ ಇದೀವಿ ನೋಡಿ. ಇಲ್ಲಿಂದ ಸೀದಾ ಇವಾಗ ನಾವು ಎಷ್ಟು ಕಿಲೋಮೀಟ್ರ್ ಹೋಗ್ತೀವಿ ಅಂದರೆ ನೂರೈವತ್ತು ಕಿಲೋಮೀಟ್ರ್ ಹೋಗ್ತೀವಿ. ಆಮೇಲೆ ಹೋಗಿ ಎಕ್ಸ್ಪ್ರೆಸ್ ಹತ್ಬಿಡೋದು. ಎಕ್ಸ್ಪ್ರೆಸ್ ಹತ್ಬಿಟ್ರೆ ಸೀದಾ ಒಂದೇ ರೋಡ್ ಹೋಗ್ಬಿಡ್ತೀವಿ. ಎಲ್ಲಿಗೆ ಹೋಗ್ಬಿಡ್ತೀವಿ ಅಂದರೆ ನಾಸಿಕ್. ನಾಸಿಕ್ನಾಗ ಇಳ್ದು ವಾಪಿ ಹೋಗೋದು. ನಾವು ಜಾಲ್ನ ಮೇಲೆ ಹೋಗ್ಬೋದಾಗಿತ್ತು. ಜಾಲ್ನ ಮೇಲೆ ಹೋದ್ರೆ ಗುರು ಮೈಲೇಜ್ ಬರೋದೇ ಇಲ್ಲ. ರೋಡೆಲ್ಲ ಸಿಕ್ಕಾಪಟ್ಲೆ ಹಾಳಾಗ್ಬಿಟ್ಟಿದೆ. ಹಿಂಗೆ ಹೋದ್ರೆ ಮೂವತ್ತು ಕಿಲೋಮೀಟ್ರ್ ಜಾಸ್ತಿ ಆಗ್ತದೆ ಅಷ್ಟೇ. ಅಲ್ಲಿ ಹೋದ್ರೂ ಮೂವತ್ತು ಕಿಲೋಮೀಟ್ರ್ ಕಮ್ಮಿ ಆದ್ರೂ ಅದಕ್ಕಿಂತ ಜಾಸ್ತಿನೇ ಡೀಸೆಲ್ ಕುಡಿತೈತೆ. ಯಾಕಂದರೆ ನಮ್ಮದು ಸಿಕ್ಸ್ಟೀನ್ ವೀಲ್ ಹೆಂಗಂದ್ರೆ ಹಗಲೆಲ್ಲ ಹಂಸಿಗೆ ಬ್ರೇಕ್ ಹೊಡಿಬಾರ್ದು ಗುರು, ಟಾಪ್ ಆನ್ ಟಾಪ್ ಹೈವೇಗೆ ಸುಮ್ಮನೆ ಹೋಗ್ತಾನೆ ಇರ್ಬೇಕು. ಹಂಗಂದ್ರೆ ಮೈಲೇಜ್ ಬರ್ತತೆ. ಹಗ್ಲೆಲ್ಲ ಹಂಸಿಗೆ ಬ್ರೇಕ್ ಹೊಡೆದು ಅಪ್ಪಿಗೆ ಬ್ರೇಕ್ ಗೇರ್ ಹೊಡೆದು ಗೇರ್ ಹೊಡೆದ್ಬಿಟ್ರೆ ಒಂದೂವರೆ ಎರಡು ಬರ್ತತೆ. ಒಂದೂವರೆ ಎರಡು ಬಂದರೆ ಮುಗೀತು. ನಾವು ಬಂದಿರೋದು ಕಮ್ಮಿ ಬಾಡಿಗೆ, ಓನರ್ ಏನು ಉಳಿಯಲ್ಲ. ಹಂಗಾಗಿ ಒಂದು ಲೆಕ್ಕಕ್ಕೆ ಹೋಗ್ತಾ ಇದೀವಿ. ಅಂದರೆ ಎಕ್ಸ್ಪ್ರೆಸ್ ಹೈವೇ ಹತ್ತೋದ್ರೆ ಮೈ ಒಳ್ಳೆ ಮೈಲೇಜ್ ಬರ್ತೈತೆ. ಏನು ಗುರು, ಎಲ್ಲೆಲ್ಲಿ ಬ್ರೇಕ್ ಹೊಡಿಯಂಗಿಲ್ಲ, ಗೇರ್ ಚೇಂಜ್ ಮಾಡಂಗಿಲ್ಲ, ಟಾಪ್ ಆನ್ ಟಾಪ್ ಟ್ಯಾಗ್ ಹೋಗ್ತಿರ್ತಾರೆ ಸುಮ್ಮನೆ. ಡೌನ್ ಬಂದತ್ತ ಬಂದಿತ್ತಾಗ ಎಕ್ಸ್ಲೇಟ್ರ್ ಮೇಲೆ ಕಾಲು ಬಿಟ್ಬಿಟ್ರೆ ಸಾಕು, ಆರಾಮಾಗಿ ಹೋಗ್ಬಿಡ್ತೈತೆ. ಇಲ್ಲಿಂದ ನೂರ ಇಪ್ಪತ್ತು ಕಿಲೋಮೀಟ್ರ್ ಐತೆ ವಾಶಿಮು. ವಾಶಿಮ್ಗೆ ಹೋಗಿ ಹೈವೇ ಹತ್ತೋದು. ಇವಾಗ ಹತ್ತಲ್ಲ, ನಾವು ಬೆಳಗಿನ ಜಾವ ಎಕ್ಸ್ಪ್ರೆಸ್ಸಿಗೆ ಹೋಗ್ತೀವಿ. ಇವಾಗ ಅಲ್ಲಿ ವಾಶಿಮ್ ದಾಟಿದ ಮೇಲೆ ಎಕ್ಸ್ಪ್ರೆಸ್ ಹೈವೇ ಸಿಗುತ್ತಲ್ಲ, ಅದ್ರ ಹಿಂದ್ಗಡೆ ಒಂದು ರಾಜಸ್ಥಾನಿ ಹೋಟ್ಲ್ ಐತೆ, ಅಲ್ಲೋಗಿ ಮಕ್ಕಳು ಕರೆಕ್ಟಾಗಿ ಬೆಳಗ್ಗೆ ಐದು ಗಂಟೆಗೆ ಬಿಟ್ಬಿಟ್ರೆ ನಾಳೆ ಇಷ್ಟೊತ್ತಿಗೆ ನಾಸಿಕ್ನಾಗ ಇರ್ತೀವಿ. ಅಲ್ಲಿಂದ ಆರಾಮಾಗೆ ನೈಟೆಲ್ಲ ಅತ್ಲಾಗ ಹೋಗ್ಬಿಡ್ಬೋದು. ಇನ್ನು ಅಲ್ಲಿ ಎಷ್ಟು ಜಾಮ್ ಆಗ್ತತೋ ಏನೋ. ನೀವು ಸುತ್ತಾಕೊಂಡು ಹೋಗ್ತೀರಾ ಅಂತ ಕೇಳ್ಬೋದು. ನಾವು ಸುತ್ತಾಕೊಂಡು ಹೋಗಲ್ಲ, ಕಿಲೋಮೀಟ್ರ್ ಕ್ಯಾಲ್ಕುಲೇಷನ್ ಮಾಡೋದು ನಾವು. ಈ ಕಡೆ ಹೋದ್ರೆ ಎಷ್ಟಾಗುತ್ತೆ, ಈ ಕಡೆ ಹೋದ್ರೆ ಎಷ್ಟಾಗುತ್ತೆ, ಹಿಂಗೆ ಹೋದ್ರೆ ಡೀಸೆಲ್ ಮೈಲೇಜ್ ಬರ್ತತಾ, ಟೋಲ್ ಕಮ್ಮಿ ಬರ್ತತಾ, ಇದೆಲ್ಲ ಕ್ಯಾಲ್ಕುಲೇಷನ್ ಹಾಕ್ತೀವಿ. ಗಾಡಿ ಒಟ್ಟು ಮೈನೋವು ಹಾಕ್ಬಾರ್ದು ಗುರು ನಮಗೆ. ಕಿಲೋಮೀಟ್ರ್ ಜಾಸ್ತಿ ಆದ್ರೆ ಆಗ್ಬಿಡ್ಲಿ. ಈಗ ಕಚ್ ಕಚ್ಚಾ ರೋಡ್ನಾಗ ಹೋಗಿ ಎಲ್ಲಿ ಸಿಕ್ಕಾಕ್ಯಂತಿ ಗುರು, ಅದಕ್ಕೆ ಹೈವೇ ಟು ಹೈವೇ ಓಡಾಡ್ಬೇಕಷ್ಟೇ. ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ಜಾಸ್ತಿ ಆದ್ರೆ ಆಗಲಿ, ಮೈಲೇಜ್ ಒಳ್ಳೆ ಮೈಲೇಜ್ ಬರ್ತಿರ್ತತೆ. ನಮ್ಮದು ಹೈವೇ ಟು ಹೈವೇ ಹೋದರೆ ಮಾತ್ರ ಮೈಲೇಜು. ಇದೇನು ಗಾಡಿ ವಾಪಸ್ ಬರ್ತೈತಾ ಮುಂದಕ್ಕೆ ಹೋಗ್ತೈತಾ ಗೊತ್ತಿಲ್ಲ. ಅದು ಹೈಟ್ ಗಾಡಿ ಅದ್ರಾಗ ಹೋಗಲ್ಲ ಅನ್ಸುತ್ತೆ, ಅದಕ್ಕೆ ವಾಪಸ್ ಬರ್ತೈತಿ. ಯಾವ್ದು ಗುರು ಇದು, ಎಂಟೂವರೆ ಅಡಿ ಬಾಡಿ ಕಟ್ಟಿಬಿಡ್ದಾನೆ. ಸಿಕ್ಸ್ಟೀನ್ ವೀಲು ಡಬಲ್ ಲಿಫ್ಟ್ ಗಾಡಿ, ಬಾಡಿ ಎಷ್ಟು ಹೊರಗೈತೆ ನೋಡಿ. ಎಂಟೂವರೆ ಅಡಿ ಕಟ್ಟಿದಾರೆ ಬಾಡಿ. ಲೈಟ್ ಲೋಡು ಟೈಟ್ ಬಾಡಿಗೆ ಹೊಡೆಯಾರ ಅನ್ಸುತ್ತೆ ಮೋಸ್ಟ್ಲಿ ಅವರು. ಸೀದಾ ಹೋಗ್ತಿರೋದು. ಆಗ್ಲಿ ಆಗ್ಲಿ ಊಟ ಮಾಡು. ನಮ್ಮ ಹುಡುಗಂತೂ ರನ್ನಿಂಗ್ನಾಗೆ ಊಟ ಮಾಡ್ತಾ ಇದ್ದಾನೆ. ಅವ್ನು ಹೊಟ್ಟೆ ಸಿಕ್ ತಡೆಯಲ್ಲ, ಅದಕ್ಕೆ.
ಹಾಂ, ಬೇಗ ಎತ್ತಣ ಗೇಟು. ಹಾಂ, thank you. ಹಿಂಗೆ ಪಟ ಪಟ ಸ್ಕ್ಯಾನ್ ಆದರೆ ಏನು ಟೆನ್ಷನ್ ಇಲ್ಲ, ಹೋಗ್ತಾ ಇರ್ಬೋದು ನೋಡಿ. ಬನ್ನಿ ಹೋಗಿ ಮುಂದೆ ಎಲ್ಲಾದ್ರೂ ಸಿಗು. ಬೆಳಿಗ್ಗೆಯಿಂದ ಹೊಡೆದು ಹೊಡೆದು ಸಾಕಾಗಿದ್ದಾನೆ ಇವನ್. ತೂಕ ಇರೋದಕ್ಕೆ ಗಾಡಿ ಇಪ್ಪತ್ತು ಲೀಟರ್ ಜಾಸ್ತಿ ಡೀಸೆಲ್ ಕುಡಿದ್ಬಿಟ್ಟೈತೆ. ಇವಾಗ ಟೀ ಬ್ರೇಕ್ ಕೊಟ್ಟಿದ್ದೀವಿ. ಇಲ್ಲಿಂದ ಇನ್ನು ಐವತ್ತು ಕಿಲೋಮೀಟ್ರ್ ಅಷ್ಟೇ ನಮ್ಮ ಗಾಡಿಗಳು ಹೋಗೋದು. ಐವತ್ತು ಕಿಲೋಮೀಟ್ರ್ ಹೋದ್ಮೇಲೆ ಸ್ಟಾಪ್ ಮಾಡೋದು, ಉಣ್ಣೋದು, ಮಕ್ಕಳದು ಅಷ್ಟೇ. ಟೆನ್ಷನ್ ತಗೊಳಂಗಿಲ್ಲ. ನಮ್ಮ ಗಾಡಿ ಫ್ರೀ ಅದಾವ, ಕಂತ್ ಕಟ್ಟಂಗಿಲ್ಲ ಅವು.
ಹೌದೌದು.
ಹಾಂ, ಆರಾಮಾಗಿ ಹೋಗೋದು ಟೆನ್ಷನ್ ಇಲ್ದಂಗೆ. ಇಲ್ಲಿಂದ ಐವತ್ತು ಕಿಲೋಮೀಟ್ರ್ ಅಷ್ಟೇ ಡಾಬಾ ಇರೋದು. ಹೋಗಿ ಮಕ್ಕಂಡು ಬೆಳಗ್ಗೆ ಐದು ಗಂಟೆಗೆ ಬಿಟ್ಟರೆ ಹೋಗ್ಬಿಡ್ತೀವಿ. ಇವಾಗ ಹೊಡೆದ್ರೂ ಬೆಳಗ್ಗೆ ಅಷ್ಟೊತ್ತಿಗೆ ನಾಸಿಕ್ ಹೋಗ್ಬೋದು. ಆದರೆ ಸಿ ಸಿ ರೋಡ್ನಾಗ ನಮ್ಮ ಕೈಲಿ ಹೊಡೆಯೋಕ್ಕಾಗಲ್ಲ. ಪೊಲೀಸ್ ಜೀಪ್ ಬರ್ತೈತೆ ಗುರು, ರೋಡ್ನಾಗ ಬೇರೆ ನಿಲ್ಸಿವಿ ಗಾಡಿ. ಏ, ಇಲ್ಲಿ ನಿಲ್ಸಿರೋ ಗಾಡಿಗೆ ಬಂದು ಕೇಸ್ ಹಾಕಿ ಹೋಗ್ತಾರ ಅಂತ ಕಾಳ್ಬಡ್ಡಿ ಮಕ್ಳಪ್ಪ ಇಲ್ಲಿರೋದು.
The next day.
ರಾತ್ರಿ ಬಂದು ಇಲ್ಲಿ ಮಕ್ಕಂಡಿದ್ವಿ ವಾಶಿಮ್ನಾಗೆ. ಇವಾಗ ಎದ್ದು ಹೋಗ್ತಾ ಇದೀವಿ ನೋಡಿ. ಬೆಳಗ್ಗೆ ಆರು ಗಂಟೆ ಆಗೈತೆ. ಐದುವರೆಗೆ ಎದ್ದು ಟೀ ಕುಡ್ದು ಮಕ ಗಿಕ ತೊಳ್ಕೊಂಡು ಬಕೆಟ್ನಾಗ ನೀರ್ ಖಾಲಿ ಇದ್ದು ನೀರ್ ಹಿಡ್ಕೊಂಡು ಹೊರಡೋಷ್ಟೊತ್ತಿಗೆ ಆರು ಗಂಟೆ ಆಯ್ತು. ಯಾಕಂದ್ರೆ ಎಲ್ಲ ರೆಡಿ ಇಟ್ಕೊಂಡು ಹೊರಡ್ಬೇಕು ಇಲ್ಲಿಂದ. ಎಕ್ಸ್ಪ್ರೆಸ್ ಹೈವೇ ಎಲ್ಲ ಕ್ಯಾನ್ನಾಗ ನೀರ್ ಖಾಲಿ ಆಗಿದೆ ಕುಡಿಯವು. ಅಲ್ಲಿ ತಾಣನಂತ ಮುಂದೆ ಸಿಗ್ತವೆ. ಹಾ, ಬರ್ರಪ್ಪ ಬರ್ರಿ ಎಲ್ಲ. ಹಾ, ನಗ್ತಾನ ಅವನಂತ ಸುಮ್ಮನೆ. ಬನ್ನಿ ಹೋಗೋಣ, ಮುಂದೆ ಸಿಗೋಣ. ಎಕ್ಸ್ಪ್ರೆಸ್ ಹೈವೇ ಹತ್ರ ಬಂದ್ವಿ. ಇನ್ನೇನು ಇಲ್ಲಿಂದಾನೆ ಎಕ್ಸ್ಪ್ರೆಸ್ ಹೈವೇ ಲೆಫ್ಟಿಗೆ ಹತ್ಬೇಕು. ಮಳೆ ಬರ್ತೈತೆ ನೋಡಿ. ಇದು ಯಾವ್ದು ಬೆಳಗ್ಗೆ ಬೆಳಗ್ಗೆ ಜಿನಿ ಜಿನಿ ಹಿಡ್ಕೊಂಡತ್ತೆ. ಜೋರಾಗನ ಬರಂಗಿಲ್ಲ, ನಿಧಾನಕ್ಕನ ಬರಂಗಿಲ್ಲ. ಹ್ಮ್ ನಮ್ಮ ಗಾಡಿ ಬರ್ತೈತ್ ಗುರು. ನಾವು ರಾತ್ರಿ ಹೋಗ್ದಿದ್ದಕ್ಕೆ ಕಾರಣ ಏನಂದ್ರೆ ಎಕ್ಸ್ಪ್ರೆಸ್ ಹೈವೇನಲ್ಲಿ ಗಾಡಿ ಇರಲ್ಲ, ಕಳ್ಳರ ಕಾಟ, ಅದಕ್ಕೆ ಹೋಗಿಲ್ಲ. ಎಲ್ಲಾದರೂ ಕಳ್ಳರ ಕಾಟ ಕಳ್ಳರ ಕಾಟ ಅಂತ ಹೇಳ್ತೀಯಲ್ಲ ಅಂತ ನೀವು ಕೇಳ್ಬೋದು. ಮೊದಲು ನಮ್ಮ ಸೇಫ್ಟಿ, ಗಾಡಿ ಸೇಫ್ಟಿ, ಆಮೇಲೆ ಉಳ್ದದ್ದು ಗುರು ನಮ್ಮದು. ಬೇಕಾದ್ರೆ ಒಂದು ದಿವಸ ಲೇಟ್ ಆಗಿಬಿಡ್ಲಿ, ನಾವು ಅರ್ಜೆಂಟ್ ಮಾಡಲ್ಲ. ಮಹಾರಾಷ್ಟ್ರದಾಗೆ ಆಲ್ಮೋಸ್ಟ್ ಮಹಾರಾಷ್ಟ್ರ ಲೈನ್ ಓಡಾಡೋರಿಗೆಲ್ಲ ಗೊತ್ತಿರುತ್ತೆ ಎಲ್ಲಿ ಕಳ್ಳರ ಕಾಟ ಏನು ಎತ್ತು ಅಂತೇಳಿ. ಯಾಕಂದರೆ ಈ ರೋಡಾಗೆ ನೈಟ್ ಗಾಡಿ ಓಡಾಡಲ್ಲ, ಟ್ರಾಫಿಕ್ ಇದ್ದರೆ ಮಾತ್ರ ಹೋಗೋದು ನಾವು, ಇಲ್ಲಾಂದರೆ ಹೋಗೋದಿಲ್ಲ. ಹಿಂಗೆ ಅಕೋಲಾ ಕಮ್ರ ಅಮರಾವತಿ ಹೋಗೋರು ಹೋಗ್ತಾರೆ. ನೈಟು ಕಳ್ತನ ಆಗ್ತಾವೆ ರನ್ನಿಂಗ್ ಗಾಡಿಯಲ್ಲಿ. ಸುಮ್ಮನೆ ಟಾರ್ಪಲ್ ಹೋಗ್ತಾರೆ, ಟಾರ್ಪಲ್ ಕೊಯ್ತಾರೆ ನೋಡಿ. ನಾಗ್ಪುರ್ ಮುಂಬೈ ಎಕ್ಸ್ಪ್ರೆಸ್ ಹೈವೇ ಲೆಫ್ಟಿಗೆ ಹೊಡಿಬೇಕು. ಈ ಮೇ ಇದು ಏನಂದರೆ ಮೇನು ಈ ಎಕ್ಸ್ಪ್ರೆಸ್ ಹೈವೇನಲ್ಲಿ ಟೋಲ್ ಗೇಟ್ನಾಗ್ರೆ ಕಳ್ರಿ ಇವರು. ಇದರಲ್ಲಿ ಎಕ್ಸ್ಪ್ರೆಸ್ ಹೈವೇನಾಗೆ ಬೈಕ್ ಬರಬಾರ್ದು ಅಂತಾರೆ. ರಾತ್ರಿ ಹತ್ತು ಗಂಟೆ ಮೇಲೆ ಬೈಕ್ ಇರ್ತವೆ. ಟೋಲ್ ಗೇಟ್ನಾರ ಬಿಡ್ದಲ್ಲೇ ಬೈಕ್ ಬರಲ್ಲ ಮ್ಯಾಲಕ್ಕೆ, ಎಲ್ಲೆಲ್ಲಿ ಜಾಗನೇ ಇಲ್ಲ. ಟೋಲ್ ಗೇಟ್ನಾಗೆ ಬಂದು ಹೋಗ್ಬೇಕು ಗಾಡಿಗಳು.
ಟೋಲ್ ಗೇಟ್ನರೇ ದೊಡ್ಡ ಕಳ್ರು ಗುರು. ಇಲ್ಲಿ ಮೊದಲು ನಮ್ಮ ದೋಸ್ತ ಇಲ್ಲಿ ಬರೋನು, ನಾಗ್ಪುರಿಂದ ಲೋಡ್ ಮಾಡ್ಕೊಂಡು ಎಕ್ಸ್ಪ್ರೆಸ್ ಹೈವೇನಾಗ ಬಂದು ಜಾಲ್ನಾದಾಗ ಇಳ್ದೋಗನು. ಹಂಗೆ ಯಾಕೆ ಹೋಗ್ತಿ ದೋಸ್ತ ಅಂದರೆ, ಐವತ್ತು ಕಿಲೋಮೀಟ್ರ್ ಜಾಸ್ತಿ ಆಗ್ತೈತೆ, ಮೈಲೇಜ್ ಬರ್ತತ ನಾನು. ಹೌದೇನು ದೋಸ್ತ, ಹೌದೇನು ದೋಸ್ತ ಅಂತಿದ್ದು ನಾನು. ಹ್ಞೂ ಕಣ ನಾನು. ಇವಾಗ ಅವನು ಬಿಟ್ಬಿಡ್ದಾನೆ ಈ ರೋಡ್ ಓಡಾಡೋದು. ನಮ್ಮ ಮೊಸರನ್ನ ಮತ್ತು ರೋಲೆಕ್ಸು ಅವರೆಲ್ಲ ಇಲ್ಲೇ ಓಡಾಡ್ತಿದ್ದು. ಮೊಸರನ್ನ ದೋಸ್ತ ಬೇಜಾರಾಗಬೇಡ, ನಿನ್ನ ಮೇಲೆ ಪ್ರೀತಿ ಇರೋದಕ್ಕೆ ಹಂಗೆ ಅಂತಿರೋದು ನಾನು. ಪ್ರಕಾಶಿ ಅವರೆಲ್ಲ ಇಲ್ಲೇ ಓಡಾಡ್ತಿದ್ರು, ಅವರು ಬಿಟ್ಬಿಟ್ರು. ನೈಟೆಲ್ಲ ಬರೋರು. ನೋಡ್ಗುರು, ಈ ಟೋಲ್ ಗೇಟ್ನಾಗೆ ಪರ್ಮಿಷನ್ ತಕ್ಕಂಡೇ ಹೋಗ್ಬೇಕು. ಈ ಟೋಲ್ ಗೇಟ್ ಹತ್ರ ನಿಲ್ಸಿ ಮಕ್ಕಂಡ್ಲೂಬಾರ್ದು. ಟೋಲ್ ಗೇಟ್ ಹತ್ರ ನಿಲ್ಸಿದ್ರು ಡೀಸೆಲ್ ಕಳ್ತನ ಆಗ್ತವೆ. ಇವರೆಲ್ಲ ಅವರಿಗೆ ಸಪೋರ್ಟ್ ಮಾಡ್ದಲ್ಲೇ ಏನೂ ಆಗಲ್ಲ. ಆಂಧ್ರದಲ್ಲಿ ಅಷ್ಟೇ ಗುರು, ಗುತ್ತಿ, ಗುಂತ್ಕಲ್ಲು ಮತ್ತು ಅನಂತಪುರ, ಕರ್ನೂಲು, ಜಗ್ಚರ್ಲ ತಕನ ಟೋಲ್ ಗೇಟ್ನ ಹತ್ರ ಗಾಡಿ ಇದ್ರೂ ಕಳ್ತನ ಆಗ್ತವೆ, ಡೀಸೆಲ್ ಕದೀತಾರೆ. ಹಾಂ, ಧನ್ಯವಾದಗಳು. ಇವಾಗ ಇದು ಟೋಲ್ ಗೇಟ್ ಹೆಂಗಂದ್ರೆ ಗುರು, ಕಿಲೋಮೀಟ್ರ್ ಲೆಕ್ಕ. ನಾವು ಎಲ್ಲಿ ಹತ್ತಿ ಎಷ್ಟು ಕಿಲೋಮೀಟ್ರ್ ಹೋಗಿದ್ದೀವಿ ಅಂತೇಳಿ ಆ ಕಿಲೋಮೀಟ್ರ್ ಮೇಲೆ ಅಮೌಂಟ್ ಕಟ್ಟಾಗುತ್ತೆ. ಇವಾಗ ಎಷ್ಟು ಕಟ್ಟಾಗುತ್ತಂತೆ ನೋಡೋಣ. ನಾವು ಅಮರಾವತಿ ಕೆಳಗೆ ಹೋಗ್ಬೇಕು. ಇಲ್ಲಿ ಎಕ್ಸಾಕ್ಟ್ ಇರೋದು ಇದು. ನಗ್ತಿಯಲ್ಲ ಯಾಕೋ? ಟೋಲ್ಗೇಟು ಎಲ್ಲಿಂದ ಹತ್ತಿ ಎಲ್ಲಿ ಇಳಿತೀವಿ ಅಂತೇಳಿ ಅಷ್ಟು ಕಿಲೋಮೀಟ್ರ್ ಲೆಕ್ಕಕ್ಕೆ ಕಟ್ ಮಾಡೋದು. ನಮ್ಮೂರಲ್ಲಿ ಇದು ನೈಸ್ ರೋಡಲ್ಲಿ ಟೋಲ್ ಇದ್ದಾವೆ, ಆ ಥರ ಇಲ್ಲ. ಹೈದ್ರಾಬಾದು ಮತ್ತು ಹೈದ್ರಾಬಾದ್ ಬೈಪಾಸ್ ಆಗಿದ್ದಾವಲ್ಲ, ಆ ಥರನೇ ಇರೋದು. ಛತ್ರಪತಿ ಸಂಭಾಜಿ ನಗರ್ ಮುಂಬೈ ಲೆಫ್ಟಿಗೆ, ಆ ಕಡೆ ಹೋದರೆ ನಾಗ್ಪುರ್ ಅಮರಾವತಿ ಹೋಗ್ತದಂತೆ. ನಾವು ಈ ಕಡೆ ಹೋಗಿ ಅಲ್ಲಿ ಹತ್ತನ ಇವೇನ. ನಮ್ಮ ನೈಸ್ ರೋಡಲ್ಲಿ ಈ ಥರ ಮಾಡಬೇಕು, ಎಷ್ಟು ಕಿಲೋಮೀಟ್ರ್ ಹೋಗಿ ಎಷ್ಟು ಕಿಲೋಮೀಟ್ರ್ ಹತ್ತಿದೀವಿ ತಗೊಂಡಿದ್ದೀವಿ ಅಂತೇಳಿ. ನೈಸ್ ರೋಡಲ್ಲಿ ಫಸ್ಟ್ ಎಂಟ್ರೆನ್ಸ್ ಟೋಲ್ ಒಂದೈತೆ, ಅದಾದಮೇಲೆ ಸೆಂಟ್ರಾಗ ಬರ್ತವೆ. ಬನ್ನಿ ಮುಂದೆ ಹೋಗಿ ಸಿಗೋಣ. ಇಲ್ಲಿಂದ ಮುನ್ನೂರೈವತ್ತು ಕಿಲೋಮೀಟ್ರ್ ನಾನ್ ಸ್ಟಾಪ್ ಹೊಡಿಬೇಕು. ಎಲ್ಲಿಗಂದರೆ ಸಿನ್ನರ್ಗೆ. ಎಷ್ಟೊತ್ತಿಗೆ ಹೋಗ್ತೀವಿ ನೋಡೋಣ ಬನ್ನಿ. ಆರೂವರೆಗೆ ಹತ್ತಿದ್ದೀವಿ, ಹನ್ನೊಂದುವರೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಇಳಿತೀವಿ. ಬನ್ನಿ ಮುಂದೆ ಹೋಗಿ ಸಿಗೋಣ. ನೋಡ್ಗುರು, ಅಲ್ಲೇ ಜಾಲ್ನಾದ ಹತ್ರ ಬಂದೀವಿ ನಾವು. ಜಾಲ್ನ ಒಂದು ಇಪ್ಪತ್ತು ಕಿಲೋಮೀಟ್ರ್ ಐತೆ. ನಾವು ಅಲ್ಲಿ ಬಿಟ್ಟಾಗ ಆರೂವರೆ ಆಗಿತ್ತು. ಎಕ್ಸ್ಪ್ರೆಸ್ ಹೈವೇ ಹತ್ತಷ್ಟೊತ್ತಿಗೆ ಎಷ್ಟು ಕಿಲೋಮೀಟ್ರ್ ಬಂದ್ವಿ ಅಂದರೆ ನೂರ ನಲ್ವತ್ತು ಕಿಲೋಮೀಟ್ರ್ ಬಂದೀವಿ ಎರಡೂವರೆ ಗಂಟೆಗೆ. ಕರೆಕ್ಟಾಗಿ ಎರಡು ಗಂಟೆ ಎರಡೂವರೆ ಗಂಟೆ ಆಗೈತೆ ನೋಡಿ. ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ನೂರ ನಲ್ವತ್ತು ಕಿಲೋಮೀಟ್ರ್ ಬಂದೀವಿ.
ಅಂದ್ರೆ ಗಂಟೆಗೆ ಅರವತ್ತು ಕಿಲೋಮೀಟರ್ ಬಂದಿವಿ. ಅಂದ್ರೆ ಅಷ್ಟಕ್ಕೊಂದು ಜೋರಾಗೆ ಹೊಡೆದಿಲ್ಲ, ಡೌನ್ನಾಗ ಮಾತ್ರ ಸ್ಪೀಡು. ಇದ್ದಿದ್ದಾಗೆಲ್ಲ ನಾರ್ಮಲ್ ಹೋಗ್ತತೆ. ಅರವತ್ತು ಎಪ್ಪತ್ತು ಅರವತ್ತು ಎಪ್ಪತ್ತು ಅಷ್ಟೇ ಹೊಡಿತಿರೋದು, ಜಾಸ್ತಿ ಏನು ಹೊಡಿತಿಲ್ಲ. ನಾವು ರೈಟ್ ಸೈಡ್ ಲೈನ್ನಾಗ ಹೋಗಂಗಿಲ್ಲ, ಕಾರ್ನರ್ ಹೋಗಂಗಿಲ್ಲ, ನಾವು ಈ ಕಡೆ ಲೆಫ್ಟ್ ಸೈಡಿಗೆ ಹೋಗ್ಬೇಕು. ಇಲ್ಲಿ ನೋಡಿ ಹೋಗ್ತಾ ಇದೀನಿ ಲೆಫ್ಟ್ ಸೈಡಿಗೆ. ಇದು ಸೆಂಟ್ರಲ್ ಲೈನ್ ಮಾತ್ರ ಓವರ್ಟೇಕ್ ಮಾಡಕ್ಕಿರೋದು. ಇದು ಯಾವ್ದೋ ಟೈರ್ ಡಬ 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 ಅಂತ ಗುರು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರೆ ಬ್ರಿಡ್ಜು. ಇವಾಗ ಇಲ್ಲೆಲ್ಲ ನಾನು ನಿಲ್ಸಿ ಅಡಿಗೆ ಮಾಡ್ಬೇಕು ಗುರು. ಜಾಲ್ನಾ ಇಂಡಸ್ಟ್ರಿಯಲ್ ಏರಿಯಾ ನೋಡಿ ಲೆಫ್ಟ್ ಸೈಡಿಗೆ ಕಾಣ್ತಾ ಇರೋದು ಈ ಗುಡ್ಡದ ಮುಂದೆ. ನಾವು ಜಾಲ್ನಾ ಇಂಡಸ್ಟ್ರಿಯಲ್ ಏರಿಯಾದ ಹತ್ರ ಬಂದ್ಬಿಟ್ಟಿವಿ ಅಲ್ಲೇ ನೋಡಿ. ಇಲ್ಲಿ ಈ ಟೋಲ್ ಗೇಟ್ನಾಗ ಇಳಿದು ಒಳಗ್ ಒಂದ್ ಹತ್ತು ಕಿಲೋಮೀಟರ್ ಹೋಗ್ಬೇಕು ನಾವು. ಅಲ್ಲೇ ಡಿಸ್ ಇದು ಅರ್ಧಾಪುರಿಂದ ಲೆಫ್ಟ್ ಹೊಡ್ಕೊಂಡ್ ಬಂದಿದ್ರೆ ಅಲ್ಲಿಂದ ಬಂದು ಇಲ್ಲೇ ಐವತ್ತು ಹತ್ಬೋದಾಗಿತ್ತು. ಅಲ್ಲಿಂದ ಇನ್ನೂರು ಕಿಲೋಮೀಟರ್ ಜಾಲ್ನಾ. ಅಂದ್ರೆ ಅಲ್ಲಿ ಸಿಕ್ಕಾಪಟ್ಲೆ ಡೀಸೆಲ್ ಕುಡಿತತೆ, ಸಿಂಗಲ್ ರೋಡು, ಮೈಲೇಜ್ ಬರೋದಿಲ್ಲ ಏನಿಲ್ಲ. ಈ ರೋಡ್ನಾಗ ಬಂದ್ರೆ ಮೈಲೇಜ್ ಒಳ್ಳೆ ಮೈಲೇಜ್ ಬರ್ತತೆ. ಅಲ್ಲಿ ಹೋಗೋ ಅದಕ್ಕಿನ್ನ ಜಾಸ್ತಿನೇ ಕುಡಿತಾವಲ್ಲ, ಇದಕ್ಕಿನ್ನ ಜಾಸ್ತಿನೇ ಕುಡಿತದ ಅಲ್ಲಿ ಡೀಸೆಲ್ಲು. ನೋಡಿ ಜಾಲ್ನಾ ಎಕ್ಸಾಕ್ಟ್ ಒಂದ್ ಕಿಲೋಮೀಟರ್ ಕಾಣ್ತಾ ಇದೆ. ನಮ್ ಗಾಡಿನೂ ಬರ್ತಾ ಇದೆ ನೋಡಿ ಹಿಂದೆ. ಎಲ್ಲ ಅಡಿಗೆ ಮಾಡಕ್ ನಿಲ್ಸ್ಬೇಕು.
खत्म, bye bye, tata, good bye, गया.